ಕೈಯಲ್ಲಿ ರುದ್ರಾಕ್ಷಿ ಮಾಲೆ, ಮನದ ತುಂಬೆಲ್ಲ ಭಕ್ತಿ ಭಾವ. ಇವತ್ತು ಪ್ರಧಾನಿಯವರು ಬಂದು ಮಿಂದಂಥ ಬಗೆ ಇದು. ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿದರು ಪ್ರಧಾನಿ. ತ್ರಿವೇಣಿ ಸಂಗಮದಲ್ಲಿ ಮೋದಿ ಪವಿತ್ರ ಸ್ನಾನ ಮಾಡಿದರು. ಮಹಾಕುಂಭಮೇಳದಲ್ಲಿ ಪ್ರಧಾನಿ ಮೋದಿ ಪುಣ್ಯ ಸ್ನಾನ ಮಾಡಿದ್ದಾರೆ. ಆ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಮುಖ್ಯಮಂತ್ರಿಯ ಜೊತೆಗೆ ಮೊದಲು ಬೋಟ್ನಲ್ಲಿ ಬಂದರು. ನೋಡಿ, ಅದರಲ್ಲಿ ಬರೆದಿದ್ದಾರೆ ಮಹಾಕುಂಭ 2025. ಅಲ್ಲಿ ನಿಂತು ಜಪ ಮಾಡಿದರು, ಗಂಗೆಗೆ ದೀಪಾರತಿ ಮಾಡಿದರು.
ಮಂಗಲಂ ಪುಂಡರೀಕಾಕ್ಷ ಮಂಗಲಾಯ ತನೋಹರಿ.
ನಂತರ ಪ್ರಧಾನಿಯವರು ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ರು.
ಮಂಗಲಂ ಭಗವಾನ್ ಶಂಭೋ ಮಂಗಲಂ ವೃಷಭಧ್ವಜ ಮಂಗಲಂ ಪಾರ್ವತೀನಾಥ ಮಂಗಲಾಯ ತನೋಹರಃ. ಓಂ ಚಂದನಸ್ಯ ಮಹತ್ಪುಣ್ಯಂ ಪವಿತ್ರಂ ಪಾಪನಾಶನಂ ಆಪದಾ ಹರತೆ ನಿತ್ಯಂ ಲಕ್ಷ್ಮೀ ತಿಷ್ಠತಿ ಸರ್ವದಾ. ಓಂ ಅಪವಿತ್ರಃ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಃ ಸ್ಮರೇತ್ ಸಂಕಲ್ಪಃ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಓಂ ಸುಜಾತ ಜ್ಯೋತಿಘಾಸಃ ಸನ್ಭವರುತಮ ಸದಸ್ವಃ ವಾಸೋ ಅಗ್ನೇ ವಿಶ್ವರೂಪಗುಂಸಂ ವ್ಯಯಸ್ವ ವಿಭಾವಸೋ. ವಸ್ತ್ರೋಪವಸ್ತ್ರಂ ಸಮರ್ಪಯಾಮಿ. ಓಂ ನಾಭ್ಯಾಯಾಸೀದಂತರಿಕ್ಷಗುಂಸೇಷ್ಣೋ ದ್ಯೌಃ ಸಮವರ್ತದ ಪದ್ಭ್ಯಾಂ ಭೂಮೃದ್ದಿಶಃ ಶ್ರೋತ್ರಾನ್ ತಥಾ ಲೋಕಾನ್ ಕಲ್ಪಯನ್ನ.
ನಾವು ನೋಡ್ತಾ ಇದ್ದೀವಿ, ಮೋದಿಯವರು ಆಗಮಿಸಿದ್ದು, ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ್ದು, ಅಮೃತ ಸ್ನಾನದ ಬಳಿಕ ಗಂಗಾ ಪೂಜೆಯನ್ನು ಕೂಡ ಮೋದಿ ನೆರವೇರಿಸಿದರು.
ನೈವೇದ್ಯಂ ನಿವೇದಯಾಮಿ.
ಗಂಗೆಗೆ ಭಕ್ತಿ ಭಾವದಿಂದ ನಮಸ್ಕಾರ ಮಾಡಿದರು. ನೋಡಿ, ಅವರು ಈ ವಯಸ್ಸಲ್ಲಿ ಮುಳುಗ್ತಿರುವಂಥ ರೀತಿ, ಜೊತೆಗೆ ಏನಂದರೆ ಕೈಯಲ್ಲಿ ರುದ್ರಾಕ್ಷಿಯನ್ನು ಹಿಡಿದು ಧ್ಯಾನ ಮಾಡ್ತಾ ಮೋದಿ ಪುಣ್ಯ ಸ್ನಾನವನ್ನು ಮಾಡಿದ್ದು, ಅಮೃತ ಸ್ನಾನ ಮಾಡಿದ್ದನ್ನು ನಾವು ನೋಡ್ತಾ ಇದ್ದೀವಿ.
मांगू तुझसे क्या मैं यही सोचूं मैया, जिंदगी सब तेरे नाम कर दी अर्पण, सब कुछ तेरा कुछ नहीं मेरा, चिंता है तुझको माँ संसार के, मन में बसा कर तेरी मूर्ति, उतारू मैं मैया तेरी आरती।
ರುದ್ರಾಕ್ಷಿ ಮಾಲೆ ಹಿಡ್ಕೊಂಡು ಜಪ ಮಾಡಿದರು ಮೊದಲು, ಗಂಗೆಗೆ ನಮನವನ್ನು ಸಲ್ಲಿಸಿದರು, ಸೂರ್ಯನಿಗೆ ಅರ್ಘ್ಯವನ್ನು ಕೂಡ ಸಲ್ಲಿಸಿದರು. ಅದಾದಮೇಲೆ ಗಂಗೆಗೆ ವಸ್ತ್ರವನ್ನು ಅರ್ಪಿಸಿದರು, ಜೊತೆಗೆ ಗಂಗಾರತಿಯನ್ನು ಕೂಡ ಮಾಡಿದರು. ಈ ಮುಖಾಂತರ ತ್ರಿವೇಣಿ ಸಂಗಮದಲ್ಲಿ ಮೋದಿ ಮಿಂದೆದ್ದರು.